ನೋಡ್ರಿ, ರೊಟ್ಟಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ? ಅದರಲ್ಲಿ ಈ ಥರ ಎಳ್ಳು ಹಚ್ಚಿ ರೊಟ್ಟಿ ಮಾಡಿದ್ರೆ ಎಷ್ಟು ಟೇಸ್ಟ್ ಅಂತೀರಾ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಂಕ್ರಾಂತಿಗೆ ಎಳ್ಳು ಹಚ್ಚಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಕಲಿದೇ ಇರೋರು ಆರಾಮಾಗಿ ಕಲ್ತ್ಕೊಂಡು ಮಾಡ್ಬೋದು. ಇಲ್ಲಿ ನೋಡ್ರಿ, ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ನಾವು ಜಿಗುಟು ಮಾಡ್ಕೋಬೇಕಲ್ವ ರೊಟ್ಟಿಗೆ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾನು ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಫಸ್ಟಿಗೆ ಸ್ವಲ್ಪ ಮಾಡ್ಕೊಳ್ಳಿ, ನಿಮಗೆ ಬಂತು ಅಂದರೆ ಮತ್ತೆ ನೆಕ್ಸ್ಟ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನಾನು ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಈ ಥರ ನಾವು ಜಿಗುಟು ಮಾಡ್ಕೊಂಡು ರೊಟ್ಟಿ ಮಾಡಿದ್ವಿ ಅಂದರೆ ರೊಟ್ಟಿ ಬೇಗ ಬೇಗ ಆಗುತ್ತೆ, ಮತ್ತು ನಾವು ಜಲ್ದಿ ಉದ್ಬೋದು. ನೋಡಿ, ಇವಾಗ ನೀರು ಕಾಯ್ತಾ ಇದೆ ನೋಡಿ. ಈ ಥರ ನೀರು ಕುದಿ ಹತ್ತಕ್ಕೆ ಬಂದಾಗ ನಾವು ಹಿಟ್ಟನ್ನು ಹಾಕಬೇಕು, ಜೋಳದ ಹಿಟ್ಟನ್ನು ಹಾಕಬೇಕು ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ಹಾಗೆ ಇಟ್ಟು ಆಮೇಲೆ ನಾವು ಹಿಟ್ಟನ್ನು ಗಂಟು ಆಗದೆ ಥರ ಒಂದು ಚಮಚದಿಂದ ನಾವು ಜಿಗುಟನ್ನು ಮಾಡ್ಕೋಬೇಕು. ಜಿಗುಟು ಅಂದರೆ ಏನು, ನೀವು ಹಪ್ಪಳದ ಹಿಟ್ಟಿಗೇನು ಮಾಡ್ಕೋತಿರಲ್ಲ ಆ ಥರ ನೋಡಿರಿ. ಇವಾಗ ಇದನ್ನು ಈ ಥರ ನೀವು ಒಂದು ಸ್ಪೂನಿಂದ ಕಲಿಸ್ಕೊತಾನೆ ಇರಬೇಕು ನೋಡಿ. ಚುಂಚಕ ಅಂತ ಇರುತ್ತಲ್ಲ, ಆ ಚುಂಚಕ ಇದ್ದರೆ ಚುಂಚಕದಲ್ಲೇ ಯೂಸ್ ಮಾಡಿ, ಬೇಗ ಬೇಗ ಆಗುತ್ತೆ, ಆಮೇಲೆ ಗಂಟು ಆಗೋದಿಲ್ಲ. ಇವಾಗ ನೋಡಿ, ನಾನು ರೆಡಿ ಮಾಡ್ಕೊಂಡಿದ್ದೀನಿ ಜಿಗುಟು. ನೋಡಿ, ಈ ಥರ ಜಿಗುಟು ಆಗಬೇಕು ಫ್ರೆಂಡ್ಸ್, ಆವಾಗಲೇ ಹಿಟ್ಟು ಹದಕ್ಕೆ ಬರುತ್ತೆ ಮತ್ತು ನಮಗೆ ರೊಟ್ಟಿ ಮಾಡೋಕ್ಕೂ ಬೇಗ ಬೇಗ ಈಸಿ ಆಗುತ್ತೆ. ಇವಾಗ ನೋಡಿ, ನಾನು ಇದನ್ನು ಹಿಟ್ಟನ್ನು ಕೆಳಗೆ ಹಾಕಿಬಿಟ್ಟು ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ಈಸಿ ಫ್ರೆಂಡ್ಸ್, ಸಾಧ್ಯ ಆಗದೇ ಇರೋದು ಕಲ್ಕೋಬೋದು ನಾವು. ನೋಡಿ, ಇವಾಗ ನಾನು ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಹಾಕಿ ನೀವು ಸ್ವಲ್ಪ ಬಿಟ್ಕೋಬೋದು ಜಿಗುಟನ್ನು, ಮತ್ತು ಆಮೇಲೆ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಬಿಡಿ. ನಾನು ಅರ್ಧ ಅಷ್ಟು ಹಾಕಿ ತೋರಿಸ್ತಿದ್ದೀನಿ ನಿಮಗೆ. ಇಲ್ಲಿ ನೋಡಿ, ಈ ಥರ ನಾವು ಎಳ್ಳು ಹಚ್ಚಿ ರೊಟ್ಟಿ ಮಾಡ್ಕೊಂಡ್ವಿ ಅಂದರೆ ಸಂಕ್ರಮಣಕ್ಕೆ ಹೇಗಿದ್ರು ಹೋಗ್ತೀವಲ್ಲ, ಆವಾಗ ಇದನ್ನು ನಾವು ರೊಟ್ಟಿ ಒಯ್ದ್ವಿ ಅಂದರೆ ಏನು ಟೇಸ್ಟ್ ಅಂತೀರಾ. ಇದಕ್ಕೆ ಕಡಲೆ ಚಟ್ನಿ ಮತ್ತು ಕಾಳಿನ ಪಲ್ಯ ನಾನಾ ಥರ ಮಾಡ್ಕೋತಾರೆ. ಬಟ್ ಇಲ್ಲಿ ನಮಗೆ ನಮ್ಮ ಊರಲ್ಲಿ ಮಾತ್ರ ಫ್ರೆಂಡ್ಸು, ನಾವು ನಾಳೆ ಹೋಗೋದು, ನಾಳೆ ಸಂಕ್ರಾಂತಿ ಅಂದರೆ ಇವತ್ತು ಹಿಂದಿನ ದಿವಸನೇ ಈ ಥರ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೋತೀವಿ. ಇಲ್ಲಿ ನೋಡ್ರಿ, ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನು ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹುರಿದಿದ್ದೀನಿ ನೋಡಿ. ಹಾಗೆ ಹಾಕಬೇಡಿ, ಸ್ವಲ್ಪ ತೊಳೆದ್ಬಿಟ್ಟು ಹುರಿದು ಹಾಕಿ. ಇವಾಗ ನೋಡಿ, ಹಿಟ್ಟನ್ನು ನಾದ್ಕೋತೀನಿ ನಾನು. ಯಾವ ಥರ ನಾದ್ಕೋತೀನಿ ಅಂತಲೂ ತೋರಿಸ್ಬಿಡ್ತೀನಿ. ಯಾರಿಗೂ ರೊಟ್ಟಿ ಕೆಲವೊಬ್ರಿಗೆ ಮಾಡೋಕ್ಕೆ ಬರೋದಿಲ್ಲ ಅಲ್ವಾ, ಆರಾಮಾಗಿ ನಾವು ಕಲ್ಕೋಬೋದು. ಏನು ಅಷ್ಟೊಂದು ಏನು ಇದು ವಜ್ಜೆ ಇಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಹಿಟ್ಟು ಜಿಗುಟನ್ನು ಮಾಡಿಬಿಟ್ಟು ಇದಕ್ಕೆ ನಾನು ಒಣ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಒಣ ಹಿಟ್ಟು ಅಂದರೆ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನಾನು ನಾದ್ತೀನಿ ಫ್ರೆಂಡ್ಸ್. ಈ ಥರ ನೀವು ಜಿಗುಟು ಮಾಡ್ಕೊಂಡ್ರಿ ಅಂದರೆ ರೊಟ್ಟಿ ಚೆನ್ನಾಗಿ ಬೇಗ ಬೇಗ ಈಜ್ತವು ಅಂತ ನಾವು ಈ ಥರ ಜಿಗುಟು ಮಾಡ್ಕೊತೀವಿ. ಕೆಲವೊಬ್ಬರು ಸರಿನೂ ಮಾಡ್ಕೊತಾರೆ, ಕೆಲವೊಬ್ಬರು ಜಿಗುಟು ಮಾಡ್ಕೊತಾರೆ, ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾಡ್ಕೋತಾರೆ. ಆದರೆ ಅವಾಗಿನ ಕಾಲದಲ್ಲಿ ಈ ಥರ ಜಿಗುಟು ಮಾಡ್ತಿರ್ಲಿಲ್ಲ ಅಜ್ಜಿಯರು, ನಮ್ಮ ಅವ್ವರೆಲ್ಲ. ನಮ್ಮ ಅವ್ವರು ಈಗೂ ಸಹಿತ ಈ ಥರ ಜಿಗುಟು ಮಾಡಲ್ಲ ಅವರು. ರೊಟ್ಟಿ ಸರಿ ಬಿಸಿನೀರು ಕಾಸ್ಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಮಾಡ್ತಾರೆ. ಆದರೆ ನಾವು ಮಾತ್ರ ಬೇಗ ಬೇಗ ಆಗಲಿ ಅಂತ ನಾವು ಜಿಗುಟು ಮಾಡ್ಕೋತೀವಿ.
ನೋಡಿ, ಈ ಥರ ಮಾಡಿಟ್ಕೋಬೇಕು. ನಮಗೆ ಹುಳ್ಳಿನ ತೊಗೊಂಡು ತೊಗೊಂಡು ಬೇಗ ಬೇಗ ಮಾಡೋದಕ್ಕೆ ಈಸಿ ಆಗುತ್ತೆ ಈ ಥರ ಮಾಡಿಟ್ಕೊಂಡ್ರೆ. ಇವಾಗ ತೋರಿಸ್ತೀನಿ ನೋಡಿ ನಾನು ಯಾವ ಥರ ಮಾಡೋದು ರೊಟ್ಟಿನ ಅಂತ. ಈ ಕಡೆ ರೊಟ್ಟಿ ಹಾಕೋದಕ್ಕೆ ಒಂದು ಪರಾಟ ತೆಗೆದು ಇಟ್ಕೊಂಡಿದ್ದೆ. ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಮಾಡೋದು ರೊಟ್ಟಿನ ಅಂತ. ತುಂಬ ಈಸಿ ಫ್ರೆಂಡ್ಸ್. ಆದರೆ ಕೆಲವೊಂದು ಕಡೆ ಇದು ರೊಟ್ಟಿ ಸಿಗಲ್ಲ ಅಂತ ಹೇಳ್ತಾರೆ, ಆಗಿರ್ಬೋದು. ಯಾಕೆಂದರೆ ಕೆಲವೊಬ್ರಿಗೆ ತುಂಬ ಇಷ್ಟ ಜೋಳದ ರೊಟ್ಟಿ ಅಂದರೆ, ಅದರಲ್ಲೂ ಕಡ್ಕೋಲ್ ರೊಟ್ಟಿ ಅಂದರೆ ಭಾಳ ಇಷ್ಟಪಡ್ತಾರಲ್ವ ಫ್ರೆಂಡ್ಸ್. ನಮಗಂತೂ ತುಂಬ ಇಷ್ಟ. ಇದಕ್ಕೆ ಸಾಂಬಾರಿದ್ರೂ ಸಹಿತ ಎಷ್ಟು ಟೇಸ್ಟ್ ಆಗುತ್ತೆ ಅಂತೀರಾ. ನಮ್ಮ ಕಡೆ ಕೆಲವೊಂದು ದಿವಸ ರೊಟ್ಟಿ ಮಾಡಲ್ಲ ಅಂದರೆ ಈ ಥರ ರೊಟ್ಟಿ ಇರುತ್ತಲ್ಲ ಹಬ್ಬದಲ್ಲಿ, ರೊಟ್ಟಿ ಮತ್ತು ಸಾಂಬಾರು ಜೊತೆಗೆ ರೊಟ್ಟಿ ತಿಂತಾರೆ. ಇಲ್ಲಿ ನೋಡಿ, ಈ ಥರ ನೀವು ಸಣ್ಣಗೆ ಉಳ್ಳಿ ಮಾಡಿಕೊಂಡು ನಿಮಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಉಳ್ಳಿ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಉದುರಿಸ್ಕೊಳ್ಳಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಎಳ್ಳನ್ನು ಸ್ವಲ್ಪ ಹುರಿದ್ಬಿಟ್ಟು ಹಾಕಿ ಫ್ರೆಂಡ್ಸ್, ಹಾಗೆ ಹಾಕಬೇಡಿ. ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ಎಳ್ಳನ್ನು ಮೇಲ್ಗಡೆ ಉದುರಿಸ್ಕೊಳ್ಳಿ. ಕೆಲವೊಬ್ಬರು ಜಿಗಟಲ್ಲೇ ಎಳ್ಳನ್ನು ಹಾಕಿರ್ತಾರೆ, ಅದು ಬಟ್ ನಾದುವಾಗ ಸರಿ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಈ ಥರ ಮಾಡ್ಕೊತೀವಿ. ನಮಗೂ ಅಷ್ಟು ರೊಟ್ಟಿ ಮಾಡೋದಕ್ಕೆ ಫಸ್ಟಿಗೆ ಬರ್ತಾ ಇರಲಿಲ್ಲ, ಆದರೆ ಎಲ್ಲ ಕಲ್ತ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಮನಸ್ಸು ಮಾಡಿದರೆ ನೋಡಿ ಅಡುಗೆನ ಎಷ್ಟು ಬೇಗ ಕಲಿಬೋದಲ್ವ. ಆದರೆ ನಮಗೆ ಆಸಕ್ತಿ ಇರಬೇಕು ಅಡುಗೆ ಕಲಿಯೋದ್ರಲ್ಲಿ. ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟು ಭಾಳ ಮುಖ್ಯ ಆಗಿರ್ತೈತಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ತುಂಬ ಈಸಿಯಾಗಿ ರೊಟ್ಟಿ ಮಾಡೋದನ್ನು ಹೇಳಿಕೊಟ್ಟಿದ್ದೀನಿ ನೋಡಿ.
ಈ ಥರ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀವು ನೋಡಿ ಈ ಥರ ಉದ್ಕೊತ ಸ್ವಲ್ಪ ಹಿಟ್ಟು ಹಾಕ್ಕೊತ ಫಸ್ಟಿಗೆ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬರಲಿಲ್ಲ ಅಂದರೆ ಆಮೇಲೆ ನಾವು ದೊಡ್ಡದಾಗಿ ಕಲ್ಕೊತ ಬರ್ತೀವಲ್ವ. ಕೆಲವೊಂದು ಸೈಡು ಈ ರೊಟ್ಟಿನ ಮಾಡೋದಿಲ್ಲ. ಒಬ್ಬರು ನಮ್ಮ ಯೂಟ್ಯೂಬ್ ಸಿಸ್ಟರ್ ಹೇಳ್ತಿದ್ರು, ನಮಗೆ ಜೋಳದ ರೊಟ್ಟಿ ತುಂಬ ಇಷ್ಟ ಸಿಸ್ಟರ್, ಬಟ್ ನಾವು ಮಾಡೋದಿಲ್ಲ, ಅಕ್ಕಿ ರೊಟ್ಟಿ ಅಷ್ಟೇ ಮಾಡ್ತೀವಿ ಅಂತ. ಬನ್ನಿ ಸಿಸ್ಟರ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಬರ್ತೀನಿ ಅಂದರು ಆ ಸಿಸ್ಟರು. ನೋಡಿ ಇವಾಗ ನಾನು ರೊಟ್ಟಿ ಮಾಡಿದ್ದೀನಿ. ಬಿಳೆ ಎಳ್ಳು ಸಹಿತ ಹಚ್ಕೋಬೋದು, ಆದರೆ ನಾನಿಲ್ಲಿ ಕರೆ ಎಳ್ಳನ್ನು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಪಾತ್ರೆಲಿ ನೀರು ಯಾಕೆ ಇಟ್ಕೊಂಡಿರ್ತೀವಿ ಅಂದರೆ, ನಾವು ಫಸ್ಟಿಗೆ ಹಿಟ್ಟನ್ನು ತೊಗೊತೀವಲ್ಲ, ಆ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಉಳ್ಳೆನ ಮಾಡ್ಕೋಬೇಕು. ಯಾಕಂದರೆ ಬೇಗ ಬೇಗ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಈ ಥರ ಹಿಟ್ಟನ್ನು ಒಂದು ಪಾತ್ರೆಲಿ ಹಾಕಿ ಇಟ್ಬಿಡ್ತೀವಿ. ಇವಾಗ ನೋಡಿ ಒಂದು ರೊಟ್ಟೆ ರೆಡಿ ಆಯಿತು ನೋಡಿ. ಫಸ್ಟಿಗೆ ಬರಲಿಲ್ಲ ಅಂದರೂ ಸಹಿತ ನಾವು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಕಲ್ತ್ಕೊಳ್ಳೋಣ. ಇಲ್ಲಿ ನೋಡಿ ಎಳ್ಳು ಹಾಕಿದ್ರಿಂದ ಸ್ವಲ್ಪ ಇದಾಗಿದೆ ರೊಟ್ಟಿ. ಈ ಕಡೆ ಹಂಚನ್ನು ನಾನು ಕಾಯಕ್ಕಿಟ್ಟಿದ್ದೆ ಅಲ್ವಾ. ಇವಾಗ ರೊಟ್ಟಿನ ಹಾಕ್ಬಿಟ್ಟು ಈ ಥರ ಒಂದು ಕಾಟನ್ ಅರ್ಬಿನ ನೀವು ರೊಟ್ಟಿಗೆ ನೀರು ಹಚ್ಚೋ ಅರ್ಬಿ ಅಂತಲೇ ಕರೀತಾರೆ ನಮ್ಮ ಮನೇಲಿ. ನೀರು ಹಚ್ಚೋ ಅರ್ಬಿ ಇರುತ್ತಲ್ಲ, ಈ ಥರ ನೀರು ಹಚ್ಚೋ ಅರ್ಬಿಯಿಂದ ಸುತ್ತಲೂ ನಾವು ನೀರನ್ನು ಹಚ್ಕೋಬೇಕು, ಎಲ್ಲಿ ಗ್ಯಾಪ್ ಬಿಡಬಾರ್ದು ನೋಡಿ. ಆಮೇಲೆ ಫ್ರೆಂಡ್ಸ್ ಗ್ಯಾಸನ್ನು ಸ್ವಲ್ಪ ಮೊದಲಿಗೆ ನಾವು ಸ್ಲೋ ಇಟ್ಕೊಂಡು ಆಮೇಲೆ ಫಾಸ್ಟಾಗಿ ಇಟ್ಕೋಬೇಕು, ಯಾಕಂದರೆ ರೊಟ್ಟಿ ಸುತ್ತಲೂ ಬೇಯೋದಿಲ್ಲ. ಹಾಗಾಗಿ ಒಂದು ಕಾಟನ್ ಅರ್ಬಿನೂ ಸಹಿತ ಇಟ್ಕೋಬೇಕು. ನಾವು ಚುಂಚಕದಿಂದ ತಿರುವಿ ಹಾಕ್ತಾರೆ ಹಾಕೋರು, ಆದರೆ ಒಂದು ಕಾಟನ್ ಅರ್ಬಿಂದ ಈ ಥರ ಸುತ್ತಲೂ ನಾವು ಒತ್ತಿದ್ವಿ ಅಂದರೆ ರೊಟ್ಟಿ ಚೆನ್ನಾಗಿ ಬೇಯ್ತೈತಿ. ಆದರೆ ಒಲೆ ಮೇಲೆ ಮಾಡ್ದಂಗೆ ರೊಟ್ಟಿನ ಒಲೆ ಮೇಲೆ ಎಷ್ಟು ಬೇಯ್ತವು, ಎಷ್ಟು ಚೆನ್ನಾಗಾಗುತ್ತೆ ಅಂತಂದರೆ, ಆದರೆ ಗ್ಯಾಸ್ ಮೇಲೆ ಅಷ್ಟೊಂದೇನು ಚೆನ್ನಾಗಿ ಬರೋದಿಲ್ಲ ನೋಡಿ. ಒಲೆ ಮೇಲೆ ಫ್ರೆಂಡ್ಸ್ ನಾವು ಕಟ್ಟಿಗೆ ಇಟ್ಟು ಒಲೆ ಮೇಲೆ ರೊಟ್ಟಿ ಮಾಡ್ತಾರಲ್ಲ, ನಮ್ಮ ತವ್ರ ಮನೇಲಿ ಒಲೆ ಎಲ್ಲ ಇದೆ ಫ್ರೆಂಡ್ಸ್, ಆದರೆ ನಮ್ಮ ಮನೇಲಿ ಗ್ಯಾಸ್ ಅಷ್ಟೇ ಇರೋದ್ರಿಂದ ನಾನು ನಿಮಗೆ ಗ್ಯಾಸ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಅದು ಒಂಥರ ಖುಷಿ ಅಲ್ವಾ, ಒಲೆಯ ಮೇಲೆ ಅಡುಗೆ ಮಾಡೋದು ಒಂಥರನೇ ಖುಷಿ ಅನಿಸುತ್ತೆ ನೋಡಿ. ಆದರೂ ನಮ್ಮ ತಾಯಿಯವರು ಮತ್ತು ಅಜ್ಜಿಯವರು ಯಾರೂ ಬೇಜಾರು ಮಾಡ್ಕೊಳಲ್ಲ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ. ಅವ್ರಿಗೆ ಒಲೆಯಲ್ಲಿ ಅಡುಗೆ ಮಾಡಿದ್ರೇ ಟೇಸ್ಟು ಅಂತ ಹೇಳ್ತಾರೆ. ಆದರೆ ನಾವೀಗ ಒಂದು ಬೇಳೆ ಸಹಿತ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡು ತಿಂತೀವಲ್ವ, ಆದರೆ ಅವ್ರು ಏನು ಮಾಡ್ತಾರೆ, ಎಲ್ಲ ರೊಟ್ಟಿ ಆದಮೇಲೆ ಅದೇ ಒಲೆ ಮೇಲೇ ಸ್ವಲ್ಪ ಅಕ್ಕಿನ ತೊಳೆದ್ಬಿಟ್ಟು ಅನ್ನಕ್ಕಿಡ್ತಾರೆ, ಅನ್ನನೂ ಬೇಗ ಆಗಿಬಿಡುತ್ತೆ ಅಲ್ವಾ. ನಾವಾದರೆ ಕುಕ್ಕರಲ್ಲಿ ಅನ್ನ ಮಾಡ್ತೀವಿ ಗ್ಯಾಸ್ ಮೇಲೆ ನೋಡಿ. ಇವಾಗ ಇನ್ನೊಂದು ರೊಟ್ಟಿನೂ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ರೊಟ್ಟಿಯನ್ನು ಹಂಚಿಗೆ ಹಾಕ್ತಿರಲ್ಲ, ಈ ಥರ ರೊಟ್ಟಿ ಹಂಚಿಗೆ ಹಾಕುವಾಗ ಎಳ್ಳು ಮೇಲ್ಗಡೆ ಎಳ್ಳು ಹಚ್ಚಿರೋದನ್ನು ಕೆಳಗೆ ಮಾಡಬೇಕು, ಕೆಳಗೆ ಇದು ಮಾಡಿರೋದನ್ನು ಮೇಲ್ ಮಾಡಬೇಕು. ತುಂಬ ಈಜಿ, ಎಷ್ಟು ರೊಟ್ಟಿ ಮಾಡೋದು ಎಷ್ಟು ಈಸಿ ಅಂತೀರ. ಈ ಥರ ರೊಟ್ಟಿ ಇದ್ದರೆ ಫ್ರೆಂಡ್ಸ್ ಯಾವ ಸ್ನ್ಯಾಕ್ಸು ಬೇಡ, ಯಾವ ತಿಂಡಿನೂ ಬೇಡ ನೋಡಿ. ಇವಾಗ ಮೇನ್ ಇರೋದೇ ನಾವು ಎಲ್ಲಿಗಾದ್ರೂ ಹೊಂಟ್ರೆ ಈ ಥರ ರೊಟ್ಟಿಗಳಲ್ವ ನೋಡಿ. ಎರಡನೇ ರೊಟ್ಟಿನೂ ಮಾಡಿದ್ದೆ, ಸ್ವಲ್ಪ ಮಾಡಿ ಇಟ್ಕೋತಾ ಇದ್ದೆ. ನಾಳೆ ಪುಂಡಿ ಪಲ್ಯ ಅಂತಂದು ನೀವು ಹೆಸರು ಕೇಳಿರ್ಬೋದು. ಪುಂಡಿ ಪಲ್ಯ, ರೊಟ್ಟೆ ಮತ್ತು ಬೂತಿ, ನಾನಾ ಥರದ ಅಡುಗೆನ ನಾವು ಸಂಕ್ರಾಂತಿಗೆ ಹೋಗಲಿಲ್ಲದ್ರೂ ಸಹಿತ ನಾವು ಮನೆಯಲ್ಲೇ ಮಾಡಿಬಿಟ್ಟು ನೈವೇದ್ಯ ಮಾಡ್ತೀವಿ ನೋಡಿ. ಕೆಲವೊಂದು ಕಡೆ ತುಂಬ ಜೋರು ಮಾಡ್ತಾರೆ ಸಂಕ್ರಾಂತಿ ಹಬ್ಬನ ನೋಡಿ.
ಇವಾಗ ಎರಡನೇ ರೊಟ್ಟಿನೂ ರೆಡಿ ಆಯಿತು.
ಈಸಿ ರೀ, ಎಲ್ಲರೂ ಕಲ್ತ್ಕೋಬೋದು.
ವಿಡಿಯೋ ಸ್ವಲ್ಪ ಲಾಂಗ್ ಇದೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ.
ಆಗಲ್ಲ ಅಂತ ಕೂತ್ರೆ ಆಗೋದಿಲ್ಲ ನೋಡಿ.
ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಹೇಗಿತ್ತು ವಿಡಿಯೋ? ರೊಟ್ಟಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಉತ್ತರ ಕರ್ನಾಟಕ ಖಡಕ್ ರೊಟ್ಟಿ ರೀ ಇವು, ಇಷ್ಟ ಆಗಕ್ಕೆ ಬೇಕಲ್ವೇನ್ರಿ? ನೋಡಿರಿ, ಇವಾಗ ರೆಡಿ ಆಯಿತು ಮತ್ತೊಂದು ರೊಟ್ಟೆ. ಇಷ್ಟು ರೊಟ್ಟಿನ ನಾನು ಮಾಡಿಬಿಟ್ಟು ಇಟ್ಟಿದ್ದೀನಿ ಫ್ರೆಂಡ್ಸ್. ಇವನ್ನ ನಾವು ಫ್ಯಾನಿಂಗ್ಗಳಿಗೆ ಹಾಕಿದ್ವಿ ಅಂದರೆ ಖಡಕ್ ರೊಟ್ಟಿ ಆಗಿಬಿಡ್ತೇವೆ ನೋಡಿರಿ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ, ಯಾರಿಗೆಲ್ಲ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ, ಆರಾಮಾಗಿ ಈಸಿಯಾಗಿ ಕಲ್ಕೋತೀರ ಅಂತ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ. ಎಲ್ಲರಿಗೂ Banashankari ಒಳ್ಳೇದು ಮಾಡಲಿ ಮತ್ತು ಎಲ್ಲರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು.